ಹಾಯ್ ಫ್ರೆಂಡ್ಸ್, ಬಾಣಂತಿಯರಿಗೆ ಹೊಟ್ಟೆಗೆ ಬಟ್ಟೆ ಯಾವ ರೀತಿ ಕಟ್ಟಬೇಕು, ಎಷ್ಟು ದಿನಕ್ಕೆ ಕಟ್ಟಬೇಕು, ಯಾವ ಬಟ್ಟೆ ಕಟ್ಟಬೇಕು ಅಂತ ನೀವೇನಾದರೂ ಯೋಚನೆ ಮಾಡ್ತಾ ಇದ್ದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನೀವು ತಗೋಬೇಕಾಗಿರೋ ಬಟ್ಟೆ ಬಂದು ಕಾಟನ್ ಬಟ್ಟೆ ತಗೊಳ್ಳಿ. ಏನಿಲ್ಲ ಅಂದರೂ 6 ಸುತ್ತು 7 ಸುತ್ತು ಸುತ್ತೋವಷ್ಟು ಉದ್ದ ಇರೋದು ಕಾಟನ್ ಸೀರೆ ಇಲ್ಲ ಕಾಟನ್ ಪಂಚೆ ಆ ರೀತಿ ತಗೊಳ್ಳಿ. ಹಾಗೆಯೇ ಎಷ್ಟು ದಿನಕ್ಕೆ ನೀವು ಕಟ್ಟಬೇಕು ಅಂದರೆ ಮಿನಿಮಮ್ 20 ಡೇಸ್ ಆದಮೇಲೆ ಕಟ್ಟಬೇಕು. ಯಾಕೆ ಅಂದರೆ ಗಾಯ ಕೆಲವರಿಗೆ ಪೇಯ್ನ್ ಬರುತ್ತೆ. ಸೊ ನನಗೂ ಸಿ ಸೆಕ್ಷನ್ ಆಗಿರೋದು ಇಬ್ಬರು ಮಕ್ಕಳು ಕೂಡ. ಹಾಗಾಗಿ ನಾವು ಸಿ ಸೆಕ್ಷನ್ ಆಗಿರುತ್ತಲ್ಲ, ಆ ಪ್ಲೇಸ್ ಬಿಟ್ಟು ಸ್ವಲ್ಪ ಮೇಲೆ ಹೊಟ್ಟೆನ ಈ ಥರ ಮುದ್ರುಕೊಂಡು ಕಟ್ಟಿಸ್ಕೋಬೇಕು. ಅವಾಗ ಪೂರ್ತಿ ಹೊಟ್ಟೆ ಫುಲ್ಲು ಒಳಗೋಗುತ್ತೆ. ನೀವು ಅರ್ಧ ಮೇಲೆ ಅರ್ಧ ಕೆಳಗೆ ಕಟ್ಟಿದರೆ ಅದು ಹೋಗಲ್ಲ. ಈ ರೀತಿ ಬಟ್ಟೆ ಕಟ್ಟೋದು ಇವಾಗಿಂದ ಅಲ್ಲ, ನಮ್ಮ ಹಿಂದೆಯಿಂದನೂ ನಮ್ಮ ಅಜ್ಜಿ ಮುತ್ತಜ್ಜಿ ಅವ್ರ ಕಾಲದಿಂದ ಕಟ್ಕೊಂಡ್ಬಂದಿರೋದು. ಸೊ ನೋಡಿ, ಅವಾಗೆಲ್ಲ ಅಷ್ಟು ಹೊಟ್ಟೆ ಇರಲಿಲ್ಲ, ಇವಾಗಲೇ ಜಾಸ್ತಿ ಹೊಟ್ಟೆ ಎಲ್ರಿಗೂ ಬರ್ತಾ ಇರೋದು. ನೋಡಿ, ನಾವು ಕೂಡ ಈ ರೀತಿ ಕಟ್ಕೊಂಡಿದ್ದಿದ್ದಕ್ಕೆ ನನಗೆ ಹೊಟ್ಟೆ ಅಷ್ಟು ಬಂದಿಲ್ಲ. ನೀವು ಕೂಡ ಈ ರೀತಿ ಟ್ರೈ ಮಾಡಿದರೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಬಾಣಂತಿಯರಿದ್ದಾರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಕೂಡ ಯೂಸ್ ಆಗುತ್ತೆ. ನನ್ನ ಪೇಜ್ ಯಾರೆಲ್ಲ ಫಾಲೋ ಮಾಡ್ತಾಯಿಲ್ಲ ದಯವಿಟ್ಟು ಫಾಲೋ ಮಾಡಿ, ಇದೇ ರೀತಿ ಸಪೋರ್ಟ್ ಮಾಡಿ. Thank you.